ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನಿವತ್ತು ಬೆಟ್ಟದ ನೆಲ್ಲಿಕಾಯಿಯ ಜಾಮ್ ಅಥವಾ ಗುಳುಂಬ ಇದನ್ನು ನಾನು ನಿಮ್ಗೆ ಮಾಡಿ ತೋರಿಸ್ತಿದ್ದೀನಿ. ಇದರಲ್ಲಿ ನಾನೀಗ ನೋಡ್ರಿ ಹತ್ತು ಒಂದು ಹತ್ತು ನೆಲ್ಲಿಕಾಯಿ ಇತ್ತು, ಅದನ್ನು ನಾನು ಪೂರ್ತಿ ತುರಿದು ಇಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಬಟ್ ಬಟ್ಲ ಅಳತಿ ಲೆಕ್ಕ ಅಂದರೆ ಒಂದು ಕಾಲು ಬಟ್ಲಷ್ಟು ಇದು ತೋರಿಸಿ ನಾನು ನಿಮ್ಗೆ ಬಟ್ಲಾನ. ಆ ಬ ಒಂದು ಕಾಲು ಬಟ್ಲಷ್ಟು ನಮ್ಗೆ ನೆಲ್ಲಿಕಾಯಿ ತುರಿ ಇಲ್ಲಿ ಐತಿ. ಇದನ್ನು ನಾನು ಯಾವ ರೀತಿ ಗುಳುಂಬ ಮಾಡೋದು ಅಂತೇಳಂದು ತೋರಿಸ್ತೀನಿ ಬರ್ರಿ. ನಾನಿಲ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ನಾನಿಲ್ಲಿ ಹಾಕೊಂಡು ಹಾಕೊತೀನಿ ಫ್ರೆಂಡ್ಸ್. ನೋಡ್ರಿ, ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಅಂದರೆ ನಮಗಿಲ್ಲಿ ಬೆಲ್ಲ ಕರಗಕ್ಕಷ್ಟೇ ನಾವು ನೀರನ್ನು ಹಾಕ್ಕೊತಿದ್ದೀನಿ. ನಾನಿಲ್ಲಿ ಬೆಲ್ಲನ ನಾನು ಒಂದು ಕಾಲು ಕಪ್ಪಿಗೆ ಎರಡು ಕಪ್ಪಷ್ಟು ನಾನಿಲ್ಲಿ ಬೆಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡ್ರಿ, ಈ ಬಟ್ಲ ಈ ಬಟ್ಲದಿಂದ ನಾನು ಒಂದು ಕಾಲು ಬಟ್ಲಷ್ಟು ನೆಲ್ಲಿಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆ ಇದೇ ಬಟ್ಲಿಂದ ಎರಡು ಬಟ್ಲಷ್ಟು ನಾನಿಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಯಾಕೆ ಜಾಸ್ತಿ ಅಂತ ಅಂದ್ರೆ ಇದು ನೆಲ್ಲಿಕಾಯಿ ಒಂದು ಸ್ವಲ್ಪ ಒಗರಿರುತ್ತಲ್ಲ, ಹಾಗಾಗಿ ನಮಗೆ ಬೆಲ್ಲ ಒಂದು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಇಲ್ಲಿ. ಅದಕ್ಕೋಸ್ಕರ ನಾನು ಬೆಲ್ಲ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆ ಅದರಲ್ಲಿ ನಾನಿಲ್ಲಿ ಪಾಕನೂ ಮಾಡ್ಕೊಂಡಿಲ್ಲ, ಹಾಗೆ ಇದು ಆಣ ಒಂದೇಳೆ ಪಾಕ ಅಂತಾರಲ್ಲ ಅದು ಯಾವುದೂ ಇಲ್ಲ. ಪೂರ್ತಿ ಬೆಲ್ಲ ಕರಗುವಷ್ಟಷ್ಟೇ ನಾನು ಬೆಲ್ಲನ ಕರಗಿಸ್ಕೊಂಡಿದ್ದೀನಿ, ಇಲ್ಲ ಸೋಸ್ಕೊತಿದ್ದೀನಿ. ಇಲ್ಲಿ ಬೆಲ್ಲ ಪೂರ್ತಿ ಕರಗಾದ ನಂತರ ನಾನಿಲ್ಲಿ ಸೋಸ್ಕೊತಿದ್ದೀನಿ. ಯಾಕಂದರೆ ಒಂದೊಂದು ಸರ್ತಿ ಬೆಲ್ಲದಲ್ಲಿ ಕಡ್ಡಿ ಅಂಥದ್ದು ಹರಡೆಲ್ಲ ಇರುತ್ತಲ್ಲ, ಅದೆಲ್ಲ ಸೋಸ್ ಹೋಗಲಿ ಅಂತೇಳಂದು ನಾನಿಲ್ಲಿ ಬೆಲ್ಲನ ಸೋಸ್ಕೊತಿದ್ದೀನಿ. ಸೋಸ್ಕೊಂಡಾದ ನಂತರ ಮತ್ತೆ ನಾನು ಇದೇ ಪಾತ್ರೆಗೆ ನಾನು ಸೋಸ್ಕೊಂಡಿರುವಂಥ ಬೆಲ್ಲನ ಹಾಕ್ಕೊತೀನಿ. ಹಾಕ್ಕೊಂಡಾದ ನಂತರ ಇದಕ್ಕೆ ನಾನೀಗ ನಾನು ತುರಿದಿಟ್ಕೊಂಡಿದ್ನಲ್ಲ ಅದನ್ನು ನಾನು ಇದಕ್ಕೆ ತುರಿದಿಟ್ಕೊಂಡಿರುವಂಥ ನೆಲ್ಲಿಕಾಯಿನ ಇದಕ್ಕೆ ನಾನು ಹಾಕ್ತೀನಿ. ಇದರದ್ದು ಔಷಧಿ, ನೆಲ್ಲಿಕಾಯಿಯಲ್ಲಿ ಬಹಳ ಬಹಳ ಔಷಧಿ ಗುಣಗಳು ಇದಾವೆ ಫ್ರೆಂಡ್ಸ್. ಬಹಳ ಅಂದರೆ ಅದು ಇದು ಒಂಥರ ಎಲ್ಲದಕ್ಕೂ, ಈಗ ನಮ್ಮ ಕೂದಲು ಉದುರೋದಕ್ಕೆ, ಹಾಗೆ ನಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆಗೆ, ಆಮೇಲೆ ಇದು ಒಂಥರ ಲೇಹ ಅಂದರೆ ಇದು ಬೆಳಗ್ಗೆ ಎದ್ದು ನಾವು ನಾಷ್ಟ ಆದಮೇಲೆ, ನಮ್ಮ ಟಿಫಿನ್ ಆದಮೇಲೆ ನಾವು ಒಂದು ಸ್ಪೂನ್ ತೊಗೊಂಡ್ರೆ ನಮ್ಗೆ ಆರೋಗ್ಯಕ್ಕೆ ಒಳ್ಳೆಯದು, ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ, ಆಮೇಲೆ ಕೂದಲಿಗೆ ಒಳ್ಳೆಯದು, ಸ್ಕಿನ್ನಿಗೆ ಒಳ್ಳೆಯದು. ಇದರಲ್ಲಿ ಬಹಳ ಔಷಧಿ ಗುಣಗಳನ್ನು ಔಷಧಿ ಗುಣಗಳ ಆಗರವಾಗಿದೆ ಈ ಬೆಟ್ಟದ ನೆಲ್ಲಿಕಾಯಿ. ಹಾಗಾಗಿ ನಾವು ಇದನ್ನು ಒಂದು ಸರ್ತಿ ಮಾಡಿಟ್ಕೊಂಡು ನಾವು ಆರು ತಿಂಗಳವರೆಗೂ ನಾವು ಆರಾಮಾಗಿ ಇದನ್ನು ತಿನ್ಬೋದು ಫ್ರೆಂಡ್ಸ್. ಮಾಡಿದ ದಿನಾನೇ ತಿನ್ನೋದಕ್ಕಿಂತ ಮರುದಿನ ಇದನ್ನು ನಾವು ತಿನ್ನೋದ್ರಿಂದ ಭಾಳ ಚೆನ್ನಾಗಿ ಟೇಸ್ಟ್ ಕೊಡ್ತೈತಿ. ಆಮೇಲೆ ಇದರಲ್ಲಿ ನಾನಿಲ್ಲಿ ಬೆಲ್ಲ ಹಾಕಿದ್ದೀನಿ. ಬೆಲ್ಲದ ಬದಲು ನೀವು ಸಕ್ಕರೆನೂ ಕೂಡ ಹಾಕ್ಕೊಂಡು ಇದನ್ನು ನೀವು ಯೂಸ್ ಮಾಡ್ಕೋಬೋದು. ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದನ್ನು ನೆಲ್ಲಿಕಾಯಿನ ನಾನು ಕೂದಲಿಗೆ ಎಣ್ಣೆಗೆ ಎಣ್ಣೆ ನೆಲ್ಲಿಕಾಯಿ ಎಣ್ಣೆ ಮಾಡಿದ್ರಾಯ್ತು ಅಂತೇಳಿಂದು ನಾನು ನೆಲ್ಲಿಕಾಯಿನ ತರಿಸಿದ್ದೆ. ಆದರೆ ನಾನು ಮೊನ್ನೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಬಾದಾಮಿ ಎಣ್ಣೆ ಅಂತ ಹೇಳಂದು ಬಾದಾಮಿ ಎಣ್ಣೆ ಮಾಡಿ ವಿಡಿಯೋ ಹಾಕಿದ್ರಿಂದ ನಾನು ಇದನ್ನು ಮೊ ಇದನ್ನು ಮಾಡ್ತಿದ್ದೀನಿ. ನಾನಿಲ್ಲಿ ಈ ಲೇಹನ ಮಾಡಿ ತೋರಿಸ್ತಿದ್ದೀನಿ. ಇದಕ್ಕೆ ಲೇಹ ಅಂತಾರೆ, ಆಮೇಲೆ ಜಾಮ್ ಅಂತಾರೆ, ಮತ್ತು ಗುಳುಂಬ ಅಂತಾರೆ. ಇದಕ್ಕೆ ಮೂರ್ನಾಲ್ಕು ಹೆಸರಿಂದ ಕರೀತಾರೆ. ಅಷ್ಟೇ ರುಚಿಯಾಗಿ ಇರ್ತೈತಿ, ಹಾಗೆ ಆರೋಗ್ಯಕರವಾಗಿಯೂ ಇರ್ತೈತಿ. ನೀವು ಈ ಒಂದು ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಟ್ರೈ ಮಾಡಿರಿ, ಹಾಗೆ ತಿನ್ನಿರಿ. ಆಮೇಲೆ ಒಗರು ಒಂದು ಸ್ವಲ್ಪ ಏನಾದರೂ ಈ ನೆಲ್ಲಿಕಾಯಿನ ಹಾಗೆ ನಾವು ಇದರಿಂದ ಬೇಕಾದಷ್ಟು ನಾವು ರೆಸಿಪಿ ರೆಸಿಪಿಗಳನ್ನು ಮಾಡ್ಕೋಬೋದು. ನಾವು ಚಿತ್ರಾನ್ನ ಮಾಡ್ಕೋಬೋದು, ಆಮೇಲೆ ಜ್ಯೂಸ್ ಮಾಡ್ಕೋಬೋದು, ಆಮೇಲೆ ನೆಲ್ಲಿಕಾಯಿ ಅಡಿಕೆ ಅಂತ ಮಾಡ್ಬೋದು. ನಾನು ಅಡಿಕೆ ಮಾಡಿದ್ದೆ ನೆಲ್ಲಿಕಾಯಿದು, ಅದು ಪೂರ್ತಿ ಖಾಲಿ ಆಗೈತಿ. ನಾನು ಲಾಸ್ಟಿಗೆ ಒಂದು ಫೋಟೋ ಹಾಕಿದ್ದೀನಿ ಇಲ್ಲಿ. ನೆಲ್ಲಿಕಾಯಿ ಅಡಿಕೆ ಮಾಡ್ಕೋಬೋದು, ಹಾಗೆ ಉಪ್ಪಿನಕಾಯಿ ಮಾಡ್ಬೋದು. ಬೇಕಾದಷ್ಟು ನಾವು ರೆಸಿಪಿಗಳನ್ನು ಇದರಲ್ಲಿ ಮಾಡ್ಕೋಬೋದು. ಆದರೆ ನಾನು ಇಲ್ಲಿ ಇದರಲ್ಲಿ ಇಲ್ಲಿ ಇವತ್ತು ಈ ಗುಳುಂಬನ ಮಾಡಿ ತೋರಿಸಿದ್ದೀನಿ. ಹಾಗೆ ಇದಕ್ಕೆ ಜಾಸ್ತಿ ಏನು ಸಾಮಗ್ರಿ ಬೇಕಾಗಿಲ್ಲ ಫ್ರೆಂಡ್ಸ್. ನಮ್ಗೆ ನಮ್ಗೆ ಒಂದು ಬರೀ ಬೆಲ್ಲ, ನೆಲ್ಲಿಕಾಯಿ, ಏಲಕ್ಕಿ ಪೌಡ್ರ್ ಇದ್ದರೆ ನಮ್ಮ ರುಚಿಕರವಾದಂಥ ಆರೋಗ್ಯಕರವಾದಂಥ ಗುಳಂಬ ನಮಗೆ ಇಲ್ಲಿ ರೆಡಿ ಆಗುತ್ತೆ. ಇದು ಪೂರ್ತಿ ನಮ್ಗೆ ಬೆಲ್ಲದ ನೀರು ಪೂರ್ತಿ ನಮಗಿಲ್ಲಿ ಅದು ಕರಗ ಪೂರ್ತಿ ಬೆಲ್ಲದ ನೀರು ಪೂರ್ತಿ ನಮ್ಗೆ ನೆಲ್ಲಿಕಾಯಿ ಹೀರ್ಕೋಬೇಕು. ಅಲ್ಲಿವರೆಗೂ ನಾವು ಇದನ್ನು ಕೈಯಾಡಿಸ್ತಾ ಇರಬೇಕು. ಪೂರ್ತಿ ಅದನ್ನು ಬೆಲ್ಲದ ನೆಲ್ಲಿ ಬೆಲ್ಲ ನೆಲ್ಲಿಕಾಯಿ ಪೂರ್ತಿ ಬೆಲ್ಲದ ನೀರನ್ನು ಹಿಂಗೆ ಆದಮೇಲೆ ನಾವು ಇದನ್ನ ಒಂದು ಸ್ವಲ್ಪ ಆರಕ್ಕೆ ಬಿಟ್ಟು ನಂತರ ಬಾಟ್ಲಿಗೆ ತುಂಬಿಟ್ಕೋಬೇಕು. ನಾನು ಇಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಪೂರ್ತಿ ಭಾಳ ಗಟ್ಟಿಯಾಗ ಮಾಡಿದರೆ ಭಾಳ ಆಣಾದಂಗೆ ಆಗ್ಬಿಡ್ತೈತೆ. ಅದಕ್ಕೋಸ್ಕರ ಭಾಳಷ್ಟು ನಾವು ತಿರುಗಿಸ್ಕೊಂತ ಇದನ್ನು ಮಾಡಬಾರ್ದು. ಇದು ಲಾಸ್ಟ್ ಮಟನು ಒಂದು ಸ್ವಲ್ಪ ಇದೈತೆ ಅಂತ ಹೊತ್ತಿನಾಗ ಇಷ್ಟು ಹದ ಇದ್ರೆ ಸಾಕು ಫ್ರೆಂಡ್ಸ್. ನಾವು ಆರಿದ ಮೇಲೆ ಅದು ತನ್ನ ಹದಕ್ಕೆ ಬರ್ತೈತಿ. ನೋಡ್ರಿ, ನಾನು ಇದನ್ನ ಮುಗ್ದೈತಿ ನಮ್ಮದು, ಆರಕ್ಕೆ ಬಿಟ್ಟಿದ್ದೀನಿ ಇದನ್ನ. ನಮ್ಮ ರುಚಿಕರವಾದಂಥ ಆರೋಗ್ಯಕರವಾದಂಥ ಜಾಮ್ ರೆಡಿ ಆಗೈತಿ. ಇಲ್ಲೇ ಲೇಹ, ಬೆಟ್ಟದ ನೆಲ್ಲಿಕಾಯಿಯ ಲೇಹ ಗುಳುಂಬ ರೆಡಿ ಆಗೈತಿ. ಈ ರುಚಿಕರವಾದಂಥ ಆರೋಗ್ಯಕರವಾದಂಥ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡ್ಕೊ ಟ್ರೈ ಮಾಡಿರಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ಸಿಗ್ತೀನಿ. ನೋಡ್ರಿ, ನಮ್ಮ ಬೆಟ್ಟದ ನೆಲ್ಲಿಕಾಯಿನೂ ನಾನಿಲ್ಲಿ ಅಡಿಗೆ ಮಾಡಿಟ್ಟಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. Bye friends, bye.